ಯಾಕು ಇವತ್ತೇ ಸ್ನಾನ ಮಾಡಿ ಮುಗಿಸ್ಬಿಡ್ತೀಯಾ?
ಖಾಲಿ ನೀರ್ನ.
ಬೇಗ ಸ್ನಾನ ಮಾಡಿ ಬಾ ಬ್ಲ್ಯಾಕ್.
ಇನ್ ಸ್ವಲ್ಪ ತಡೀರಿ, ಒಂದ್ ವಾರ ಆದ್ಮೇಲೆ ಸ್ನಾನ ಮಾಡ್ತಾ ಇದ್ದೀನಿ. ಈ ದೇಹನ ತೊಳಿಬಾರ್ದಾ?
ಸಮುದ್ರ ಪೂರ್ತಿ ನೀರ್ ಖಾಲಿ ಆದ್ರು ನೀನ್ ಸ್ನಾನ ಮಾಡಿ ಮುಗ್ಸಲ್ಲ.
ಆ ಈ ದೇಹನ ಬೆಳ್ಸೋದಕ್ಕೆ ನಮ್ಮಪ್ಪ ಎಷ್ಟು ಕಷ್ಟಪಟ್ಟವ್ರೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಸುಮ್ನೆ ಮಾತಾಡ್ತೀರಾ. ನಾನ್ ಇವಾಗ ಹೋಗೋದಿಲ್ಲ, ಬೇರೆ ಪೈಪ್ ಹತ್ರ ಹೋಗಿ ಸ್ನಾನ ಮಾಡ್ಕೊಳ್ಳಿ. ಮೈ ಜುಮ್ ಅಂತ ಇದೆ.
ಹೆಣ್ಮಕ್ಳು ಸ್ನಾನ ಮಾಡೋದನ್ನ ಕದ್ ನೋಡೋದ್ ನೋಡಿದೀನಿ, ಆದ್ರೆ ಗಂಡ್ ಮಕ್ಳು ಸ್ನಾನ ಮಾಡ್ತಾರ ಅದನ್ನ ಕದ್ ನೋಡ್ತಾರೆ ಇದೇ ಮೊದಲು ನೋಡ್ತಾರೆ.
ಇದೇ ತರ ಸೀನು ಕನ್ನಡ ಸಿನಿಮಾಲ್ ಬಂದಿದೆ ನೋಡಿದ್ಯಾ? ಅದ್ರಲ್ಲಿ ಹೀರೋ ಒಂದು ಕುದುರೆನ್ ತಗೊಂಬಂದಿ ಅದಕ್ಕೆ ಸ್ನಾನ ಮಾಡಿಸ್ತಾ ಇರ್ತಾನೆ, ಅದನ್ನ ಬಚ್ಚಿಟ್ಕೊಂಡು ಹೀರೋಯಿನ್ ನೋಡ್ತಾ ಇರ್ತಾಳೆ. ಅದೇ ತರನೇ ಇದನು. ಅದ್ರಲ್ಲಿ ಕುದುರೆಗ್ ಸ್ನಾನ ಮಾಡಿಸ್ತಾರೆ, ಇದ್ರಲ್ಲಿ ಒಂದು ಕತ್ತೆಗ್ ಸ್ನಾನ ಮಾಡಿಸ್ತಿದ್ದಾರೆ. ಕುದುರೆ ಆಗ್ಲಿ ಕತ್ತೆ ಆಗ್ಲಿ ಹುಡುಗಿರಂತೂ ನೋಡೇ ನೋಡ್ತಾರೆ. ಎಂತ ಹಣೆ ಬರ ದೇವ್ರೇ.
ಹೋಗು.
ಆಹಾ, ನಾನು ಏನಕ್ಕೆ ಸ್ನಾನ ಮಾಡಿ ರೆಡಿ ಆಗ್ತಾ ಇದೀನಿ ಅಂತ ಗೊತ್ತಾ?
ಏನದು?
ಓ, ಏನು ಗೊತ್ತಿಲ್ಲದೆ ಇರೋ ತರ ನಾಟಕ. ಇವತ್ತೇ ತಾನೇ ಗಂಡಿನ ಕಡೆ ಅವ್ರು ಬರೋದ್ ನೀನ್ ನೋಡಕ್ಕೆ.
ಅದಕ್ಕೆ ಯಾಕೆ ನೀನ್ ಸ್ನಾನ ಮಾಡ್ತೀಯಾ? ಚೆನ್ನಾಗ್ ತಿಂದ್ರೆ ಸಾಕಲ್ವಾ?
ಹ್ಮ್, ಹೌದು ಹೌದು. ಇವಳನ್ನ ಮದ್ವೆ ಆಗೋದಿಕ್ ಬರೋರು ಇಲ್ಲೇ ಸತ್ತೋಗ್ಬಿಡ್ತಾರ ಅಷ್ಟೇ. ಆಮೇಲೆ ಅದಕ್ಕೆ ಎಲ್ರು ರೆಡಿ ಆಗ್ರಿ ಅಂತ ಇವನ್ ತಾನೇ ಹೇಳಿದ ಅವಾಗ್ಲೇ.
ನಾನ್ ಇವಾಗ ಹೇಳ್ದೆ ಕಚಡ ನನ್ ಮಗನೇ ಬಾಯಿ. ಇವನು ಆ ಸಿಸರ್ ಇಬ್ರು ಸೇರ್ಕೊಂಡು ಆ ಬ್ಲಾಕ್ ಆಗಿ ಏನ್ ಹೇಳ್ಕೊಡ್ತಾ ಇದಾರೆ ಗೊತ್ತಾ? ಇನ್ಮೇಲೆ ನನ್ ತಂಗಿ ಬ್ಲೆಸ್ಸಿನ ಏನಾದ್ರು ಕಿಂಡಲ್ ಮಾಡಿದ್ರೆ ಏನ್ ಮಾಡ್ತೀನಿ ನಿಮ್ಮನ್ನೆಲ್ಲ ಗೊತ್ತಾ? ಏನ್ ಮಾಡ್ತೀಯ? ನಾನು ಇದಕ್ ಮುಂಚೆ ನಡೆದಿತ್ತಾನೆ ಹೇಳ್ದೆ, ಬ್ಲೆಸ್ಸಿನ್ ನೋಡಕ್ ಬರೋರೆಲ್ಲ ಸತ್ತೋಗ್ತಾರಲ್ಲ ಅದನ್ನೇ.
ಅಯ್ಯೋ ಮೀನಾಕ್ಷಿ, ಯಾಕೆ ಇಷ್ಟು ಬೇಗ ಹೊರಟ್ಬಿಟ್ಟೆ? ಬ್ಲೆಸ್ಸಿ ಅವ್ರ ಅಪ್ಪ ಬಂದ್ಮೇಲೆ ಹೋಗ್ಬೋದಾಗಿತ್ತಲ್ಲ.
ಮಧ್ಯಾಹ್ನದೊಳಗೆ ಸರ್ ಹತ್ರ ಹೋಗ್ಬೇಕು, ಇಲ್ಲಾಂದ್ರೆ ಲೇಟ್ ಆಗ್ಬಿಡುತ್ತೆ.
ನೀವ್ ಹೊರಟ್ಬಿಡಿ, ವೈದ್ಯರು ತುಂಬಾ ಕೋಪಿಷ್ಟ ಅಂತ ನಾ ಕೇಳ್ಪಟ್ಟೆ.
ಮಂಗಳಾರತಿ, ಕಸ್ತೂರಿ, ನೀಲಾಂಬರಿ, ತುಳಸಿ, ಮಲ್ಲಿಕಾ, ಜಾನಕಿ, ಸುಮತಿ.
ಇದು ಔಷಧಿನ?
ಹೇ, ಇದೆಲ್ಲ ರುಬ್ಬೋ ಅಂತ ಕೆಲ್ಸಗಾರರ ಹೆಸರು. ಹೋಗಿ ಎಲ್ಲಾರನು ಕರ್ಕೊಂಬಾ. ಬರ್ಬೇಕಾದ್ರೆ ಇದ್ರಲ್ಲಿ ಬರ್ತಿರೋಂತ ಎಲ್ಲಾ ಔಷಧಿನೂ ತಗೊಂಬಾ. ಒಂದ್ಸಲ ಓದು ನೋಡೋಣ.
ಮೇವಿನ ತೊಕ್ಕು, ಅರಳು, ಏಲಕ್ಕಿ.
ಏನೋ ಓದ್ತಾ ಇದ್ಯಾ? ಸುಕ್ಕಾಗ್ದೇನೋ ಮಲ್ಲಿಗೆ ಅಂತ ಬರ್ದಿದ್ನಲ್ಲ.
ಹೌದಾ? ಇದು ಹಾಗೆ ಓದ್ಬೇಕಾ?
ಅಯ್ಯೋ ನಿನ್ನ ತಗೋ ಇದನ್ನ, ಹೋಗು. ಏ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಿಮ್ ಪಾಡಕ್ ನೀವು ನಡ್ಕೊಂಡು ಹೋಗ್ತಾನೆ ಇದ್ದೀರಾ?
ಎಲ್ಲಿಗೆ?
ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ?
ಇದೆಯಾ?
ನಾನ್ ಮೀನಾಕ್ಷಿ.
ನೀವು ಬೆಂಗಳೂರಿಂದ ಅಲ್ವಾ?
ಅವಳೆ.
ನಾನು ಮೃತ್ಯುಂಜಯ ಸ್ವಾಮಿ. ಇಲ್ಲಿ ದೊಡ್ಡವರಾದ್ಮೇಲೆ ಎಲ್ಲದಕ್ಕೂ ನಾನೇ.
ನಾನ್ ಭೀಮಸೇನ, ಇವ್ರಾದ್ಮೇಲೆ ನಾನೇ.
ಹಾಗೆಲ್ಲ ಏನಿಲ್ಲ, ನೀವು ಬನ್ನಿ ಬನ್ನಿ
ಬನ್ನಿ.
It's not for a joke, it's a truth. ವಿಜ್ಞಾನ ಎಷ್ಟೇ ಬೆಳೀಲಿ, ಆ ಸುಡ್ತಿರೋ ಸೂರ್ಯನ ಬೇಕಂದ್ರೂ ಜನ ಹೋಗಿಡ್ಕೊಳ್ಳಿ, ಆದ್ರೆ ಇವತ್ತಿರೋ ಆಯುರ್ವೇದಕ್ಕೆ ಅಡಿಪಾಯ ತುಂಬಾ ಉಪಯೋಗ ಆಗುತ್ತೆ. You know, Ayurveda is a basement of modern medical science. ನಾನು ಹೇಳಿದ್ ಸರಿ ತಾನೆ?
Good morning sir.
Morning ಬರಬೇಕು. Marina, she is Meenakshi. Eight years back we met in New York International Medical Conference. Yeah, ಆ ಸೆಮಿನಾರಲ್ಲಿ ತುಂಬಾನೇ ಒಳ್ಳೆ ಹೆಸರು ತಗೊಂಡಿದ್ದು ಇವಳೆ. ಮೀನಾಕ್ಷಿಗೆ ಮೆರಿನ್ ಗೊತ್ತಾಗಿಲ್ವಾ? ಸೆಮಿನಾರಲ್ಲಿ ನೀವಿಬ್ರು ಒಟ್ಟಿಗೆ ತಾನೇ ಡಿಸ್ಕಷನ್ ಮಾಡಿದ್ದು. ಅನುಮಾನ ಕೇಳೋದಕ್ಕೆ ಇಬ್ರು ಒಟ್ಟಿಗೆ ತಾನೇ ನನ್ನ ಹತ್ರ ಬಂದಿದ್ದು.
Oh yeah, Marina Williams.
Yeah.
I think you came from uh, Virginia University, right?
Exactly. How are you, Meenakshi?
Oh, I'm doing good. Thank you. ಎಂಟು ವರ್ಷ ಆಯ್ತಲ್ಲ ಸರ್, ತಕ್ಷಣಕ್ಕೆ ನೆನಪಾಗ್ಲಿಲ್ಲ.
ಹ್ಮ್ ಎಸ್. ಹ್ಮ್ ಮರುವು, ಮನುಷ್ಯನ ಮರುವು, ಅದೇ ಅಲ್ವಾ ಅವತ್ತಿನ ಚರ್ಚೆ ಆಗಿದ್ದು. ಅಲ್ಲ, ನಾಳೆ ಬರ್ತೀನಿ ಅಂದಲ್ಲ, ಏನ್ ಇವತ್ ಬಂದಿದ್ಯಾ?
ಇವತ್ತೇ ನಿಮ್ಮನ್ನ ನೋಡ್ಬೇಕು ಅನ್ಸ್ತು. ಒಂದು ಮುಖ್ಯವಾದ ವಿಷಯ ಇದೆ ಸರ್.
What happened?
ಅದು ನಾನು ಸರ್ ಜೊತೆ ಪರ್ಸನಲ್ ಆಗಿ ಸ್ವಲ್ಪ ಮಾತಾಡ್ಬೇಕು.
ನಾವೆಲ್ಲ ವೆಯ್ಟ್ ಮಾಡ್ತೀವಿ ಸರ್, ಪ್ಲೀಸ್ ಕಮ್.
ನೀವೇನ್ ಇಲ್ಲೇ ನಿಂತಿದ್ದೀರಾ?
ಅಲ್ಲ, ನಿಮ್ಮ ಹತ್ರ ಏನೋ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂದ್ರಲ್ವಾ, ಅದಕ್ಕೆ.
ಅದ್ ನಾನ್ ನೋಡ್ಕೊಂತೀನಿ. ನೀವು ಈಗ ಹೋಗಿ ಹೊಸದಾಗ್ ನಾಲ್ಕು ಪೇಷಂಟ್ ಬಂದಿದಾರಲ್ಲ, ಅವ್ರೆಲ್ಲಾರ್ನು ಕೂರ್ಸಿ ತಲೆಗೆ ಎಣ್ಣೆ ಉಜ್ಜಿ ಸ್ನಾನ ಮಾಡಿಸಿ ಹೋಗಿ.
ಮಾಡ್ತೀವಿ. ನಮ್ ಹಣೆ ಬರ್ದಲ್ಲಿ ಅಷ್ಟೇ ಬರ್ದಿದೆ ಅನ್ಸುತ್ತೆ.
ನೀವ್ ಇಷ್ಟು ಜನ ವೈದ್ಯರು ತಮ್ಮಂದ್ರ?
ಹೌದು.
ನಾನು ಸ್ವಾಮಿ ನಾರಾಯಣ್ ಸ್ವಾಮಿ.
ನೀವು ಅವ್ರ ಸ್ವಂತದವ್ರಾ?
ಹೌದೌದು. ನಿಮ್ಗಳ ಮುಖ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಸುಮ್ನೆ ಬಂದಿರಲ್ಲ ಮೀನಾಕ್ಷಿ ಈ ಕಡೆ ಅಲ್ವಾ?
ಈ ಸೌಂದರ್ಯ ನಿಮ್ಗೂ ಬೇಕಾ?
ಸಿಗುತ್ತಾ?
ಸಿಗುತ್ತೆ.
ಹಂಗಿದ್ರೆ ನನ್ ಮಕ್ಕು ಶೇಪ್ನ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಡ್ತೀರಾ?
ಹಾಗಿದ್ರೆ ಶರ್ಟ್ ಅನ್ನ ತೆಗೆದು ಕಣ್ಮುಚ್ಕೊಂಡು ದೇವ್ರನ್ನ ಬೇಡ್ಕೊಳ್ಳಿ.
ಆಮೇಲೆ ಏನ್ ಮಾಡ್ತಾನೆ
ಹೇಳ್ತೀನಿ.
ಅಯ್ಯೋ, ನಿನಗೆ ಈ ಭೀಮಸೇನ ಅನ್ನೋ ಹೆಸರು ಯಾವಾಗ್ಲೂ ಇಟ್ಟಿದ್ದು? ನಡಿಯ. ಏನ್ ಮಾಡ್ತಿದ್ದಾರೆ ಇವರೆಲ್ಲ? ಭೀಮಾ, ಇವ್ರಿಗೆಲ್ಲ ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ ಅನ್ಸುತ್ತೆ. ಇವ್ರ ತಲೆ ಮೇಲೆ ಫಸ್ಟ್ ಇದನ್ನ ಹಾಕ್ಬೇಕು. ಒಳಗಡೆ ಯಾರಿದ್ದಾರೋ?
ಅವನೊಬ್ಬ ಹುಚ್ಚ.
ಎತ್ತಳ, ಜಾಗ ಬಿಡು. ಬೈ ಕೆಳಗೆ. ಏ, ಎತ್ತೋ, ಎತ್ತೋ ಇದನ್ನ. ಅಯ್ಯೋ, ಎತ್ತೋ, ಎತ್ತಲೇ.
ಹುಚ್ಚ್ ನನ್ ಮಗನೇ.
ನೀನ್ ಹೇಳ್ದಂಥ ವ್ಯಕ್ತಿಗೆ ತಲೆಯಲ್ಲಿ ಸಮಸ್ಯೆ ಇರೋದ್ರಿಂದ ಆ ವ್ಯಕ್ತಿಯ ಬಣ್ಣ ಇಲ್ಲ ಅವನ ದೇಹ ಬದಲಾಗಿರ್ಬೋದು. ತುಂಬಾ ಬಿಕ್ಕಟ್ಟಾದ ಒಂದು ಕಂಪ್ಯೂಟರೇ ಮನುಷ್ಯನ ಬ್ರೈನು. ಅದರ ಮೆಮೊರಿ ಪವರನ್ನ ಗೆಲ್ಲೋದಕ್ಕೆ ಇಲ್ಲಿವರೆಗೂ ಒಂದು ಶಾಸ್ತ್ರಕ್ಕೂ ಆಗಿಲ್ಲ, ಅದು ಆಗೋದೂ ಇಲ್ಲ. ಈಗಿರುವಂಥ I C you processor, ಈ ಸೂಪರ್ ಕಂಪ್ಯೂಟರಲ್ಲಿ ಯಾವ್ದಾದ್ರೂ ಒಂದು ಸಣ್ಣ ವಸ್ತು ಹೋಯ್ತು ಅಂದ್ರೂ ಅವನ ಜೀವನವನ್ನೇ ಅವನ್ ಕಳ್ಕೊಂಡ್ಬಿಡ್ತಾನೆ. ಅವನ್ ಯಾರು ಅನ್ನೋದು ಮರ್ತೋಗ್ತಾನೆ. ಒಂದ್ ವೇಳೆ ಕ್ರಿಮಿನಲ್ ಆಗ್ಬೋದು, ಸ್ಯಾಡಿಸ್ಟ್ ಆಗ್ಬೋದು, ಹುಚ್ಚುನು ಹಿಡಿಬೋದು. ಈಗ ಅವನನ್ನ ಮತ್ತೆ ಹಳೆ ಥರ ಮಾಡೋದು ಅಂದ್ರೆ ಏನಾದ್ರೂ ಅದ್ಭುತನೇ ನಡಿಬೇಕು. ಇದು ಒಂಥರ ಅಮ್ನೀಷಿಯಾ ಅಂತಾನೂ ಹೇಳ್ಬೋದು.
ಅದೇ ಸರ್, ಆದ್ರೆ ಅಮ್ನೀಷಿಯಾನ ಸಂಪೂರ್ಣವಾಗಿ ಗುಣಪಡಿಸೋ ಸೌಲಭ್ಯ ಅಲೋಪತಿಯಲ್ಲಿ ಇಲ್ವಲ್ಲ?
ಇಲ್ಲ, ಅದೇ ಅಲ್ವಾ ನಮ್ ರಿಸರ್ಚು. ಆದ್ರೆ ಇದು ಅಮ್ನೀಷಿಯಾನೇನಾ? ನೀನ್ ಹೇಳ್ತಿರೋ ಆ ಬ್ಲ್ಯಾಕು, ಮುಂಬೈಲಿರೋ ಅಂತ ಆ ರಮೇಶು ನನಗ್ ಬೇರೆ ಬೇರೆ ಅನ್ನಿಸ್ತಿದೆ. ಎನಿವೇ, ನಿನಗ್ ಕಾನ್ಫಿಡೆನ್ಸ್ ಇದ್ರೆ ನಾನ್ ರೆಡಿ.
Thank you sir.
<laughs> ಆದ್ರೆ ಈ ವಿಷಯ ನಿನ್ನ ಜೀವನದಲ್ಲಿ ನಿನ್ ಪರೀಕ್ಷೆ ಅನ್ಕೊಂಡಿಲ್ಲ ತಾನೆ? ಈ ಎಕ್ಸ್ಪಿರಿಮೆಂಟಲ್ಲಿ ನೀನ್ ತುಂಬಾ ಕಷ್ಟಪಡ್ಬೇಕಾಗುತ್ತೆ.
ನಾನು ಎಲ್ಲದಕ್ಕೂ ರೆಡಿ ಸರ್.
ಹ್ಮ್, ಆದ್ರೆ ಇಲ್ಲಿ ಕರ್ಕೊಂಬರ್ಬೇಕಲ್ಲ, ಅದು ಒಪ್ಕೊಂತಾರ?
ಅಂಕಲ್ ಹೇಳಿದ್ರೆ ಅವ್ರು ಕೇಳ್ತಾರೆ.